ವಿಶ್ವ ಬೈಸಿಕಲ್ ದಿನಾಚರಣೆ ಅಂಗವಾಗಿ ಕಾರವಾರ ಬೈಸಿಕಲ್ ಕ್ಲಬ್ ಹಾಗೂ ಭಾರತೀಯ ನೌಕಾಸೇನೆಯವರು ಜಂಟಿಯಾಗಿ ಸೈಕಲ್ ರ್ಯಾಲಿಯನ್ನ ಆಯೋಜಿಸಿದ್ದರು. ಬೈಸಿಕಲ್ ರ್ಯಾಲಿಯಲ್ಲಿ ಎರಡ್ನೂರ ಐವತ್ತು ಸೈಕಲಿಸ್ಟ್ಗಳು ಪಾಲ್ಗೊಂಡಿದ್ದರು. ಭಾನುವಾರ ಬೆಳಿಗ್ಗೆ ಆರು ಮೂವತ್ತಕ್ಕೆ ಜಿಲ್ಲಾಧಿಕಾರಿಗಳ ಕಚೇರಿ ಬಳಿ ಸೈಕಲ್ ರ್ಯಾಲಿಗೆ ನೌಕಾಸೇನೆಯ ಅಧಿಕಾರಿ ಎಎಸ್ವೈ ಗೋಸ್ವಾಮಿ ಚಾಲನೆ ನೀಡಿದ್ರು. ಜಿಲ್ಲಾಧಿಕಾರಿಗಳ ಕಚೇರಿಯಿಂದ ಗೋವಾ ಗಡಿಯವರೆಗೆ ಸಾಗಿ ನಂತರ ಅಲ್ಲಿಂದ ಮರಳಿ ಟನಲ್ ಮೂಲಕ ಸಾಗಿ ಬಿಣಗಾ ಗೇಟ್ನಿಂದ ನೌಕಾಸೇನಾ ಪ್ರದೇಶಕ್ಕೆ ತೆರಳಿ ಅಲ್ಲಿನ ಡಾಸನ್ ಬೇದಲ್ಲಿ ಸಮಾರೋಪ ಕಾರ್ಯಕ್ರಮ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸೈಕಲಿಸ್ಟ್ಗಳು ಒಟ್ಟು ಮೂವತ್ತು ಕಿಲೋಮೀಟರ್ ಕ್ರಮಿಸಿದ್ರು. ಸಮಾರೋಪ ಕಾರ್ಯಕ್ರಮದಲ್ಲಿ ಸೈಕಲಿಸ್ಟ್ಗಳಿಗೆ ಕೆಬಿಸಿ ವತಿಯಿಂದ ಮೆಡಲ್ ವಿತರಿಸಲಾಯಿತು. ನೌಕಾಸೇನೆಯಿಂದ ಉಪಹಾರದ ವ್ಯವಸ್ಥೆ ಮಾಡಲಾಗಿತ್ತು. ಕೆಬಿಸಿ ವತಿಯಿಂದ ಡಾಕ್ಟರ್ ಸೂರಜ್ ಹೆಗಡೆ ಹಾಗೂ ನೌಕಾಸೇನೆ ವತಿಯಿಂದ ಎಎಸ್ವೈ ಗೋಸ್ವಾಮಿ ಅವರು ಮಾತನಾಡಿದರು. ಕೆಬಿಸಿಯ ವಕೀಲ ಆರ್ವಿ ಭಟ್ ಹಾಗೂ ನೌಕಾಸೇನೆಯ ಆಯೋಜನೆ ಸಮಿತಿಯವರು ವೇದಿಕೆಯಲ್ಲಿ ಇದ್ದರು. ಡಾಕ್ಟರ್ ಸಚಿನ್ ನಾಯ್ಕ್ ಕಾರ್ಯಕ್ರಮ ನಿರ್ವಹಿಸಿದರು. ಮೈಸೂರು ವಿಶ್ವವಿದ್ಯಾಲಯ ಕನ್ನಡ ಸಾಹಿತ್ಯ ಪರಿಷತ್ತು ಸೇರಿದಂತೆ ಹಲವಾರು ಮಹತ್ವದ ಸಂಸ್ಥೆಗಳನ್ನು ಪ್ರಾರಂಭಿಸಿದಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರ ಕೊಡುಗೆ ಈ ನಾಡಿಗೆ ಅಪಾರವಾದುದು ಎಂದು ಬರಹಗಾರ ಡಾಕ್ಟರ್ ಬಿಪಿ ಮಹೇಂದ್ರ ಕುಮಾರ್ ಹೇಳಿದರು. ದಾಂಡೇಲಿಯ ಸಾಹಿತ್ಯ ಭವನದಲ್ಲಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಮ್ಮಿಕೊಂಡಿದ್ದ ನಾಲ್ವಡಿ ಕೃಷ್ಣರಾಜ ಒಡೆಯರವರ ಜನ್ಮದಿನಾಚರಣೆ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡಿ ಮಾತನಾಡುತ್ತಿದ್ದ ಅವರು, ಕೃಷ್ಣರಾಜ ಸಾಗರ ಅಣೆಕಟ್ಟು, ಮಹಾರಾಣಿ ಕಾಲೇಜು, ನಿಮಾನ್ಸ್ ಆಸ್ಪತ್ರೆ, ಬನಾರಸ್ ಹಿಂದೂ ಮಹಾವಿದ್ಯಾಲಯ, ಶಿವನಸಮುದ್ರ ಜಲವಿದ್ಯುತ್ ಯೋಜನೆ, ವಾಣಿವಿಲಾಸ ಅಣೆಕಟ್ಟು, State Bank of Mysore, Yuvaraja college, Mysuru ರಾಜ್ಯ ರೈಲ್ವೆ, ಮೈಸೂರು ಮೆಡಿಕಲ್ ಕಾಲೇಜು, ಉಕ್ಕಿನ ಉದ್ಯಮ ಸೇರಿದಂತೆ ಹಲವಾರು ಜನಪರ ಯೋಜನೆಗಳನ್ನು ಆರಂಭಿಸಿದವರು. ಜೊತೆಗೆ ಮೊಟ್ಟಮೊದಲ ಬಾರಿಗೆ ದಾರಿದೀಪವನ್ನ ಹಾಗೂ ದೇಶದಲ್ಲಿಯೇ ಮೊದಲ ಬಾರಿಗೆ ವಿದ್ಯುತ್ತನ್ನ ರಾಜ್ಯಕ್ಕೆ ತಂದವರು. ಈ ದೇಶದಲ್ಲಿ ಮೊದಲ ಬಾರಿಗೆ ಮೀಸಲಾತಿಯನ್ನ ಜಾರಿಗೆ ತಂದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ದಲಿತರ, ಬುಡಕಟ್ಟುಗಳ, ಶೋಷಿತರ ಪರವಾಗಿದ್ದ ನಿಲುವನ್ನ ಹೊಂದಿದ್ದರು. ಆಧುನಿಕ ಭಾರತಕ್ಕೆ ತಮ್ಮದೇ ಆದ ಕೊಡುಗೆಯನ್ನ ನೀಡಿದ ನಾಲ್ವಡಿ ಕೃಷ್ಣರಾಜ ಒಡೆಯರು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಸಾಹಿತ್ಯಿಕವಾಗಿಯೂ ಕೂಡ ಕಾಳಜಿ ಉಳ್ಳವರಾಗಿದ್ದರು. ಇಂತಹ ಮಹನೀಯರನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಸ್ಮರಿಸಿಕೊಳ್ಳುವುದು ಔಚಿತ್ಯಪೂರ್ಣವಾದುದು ಎಂದರು.
ಶಿವಸಮುದ್ರದ ಜಲ ಯೋಜನೆಯನ್ನು ಮಾಡಿದ್ರು ಅಲ್ಲಿ. ಆಮೇಲೆ ವಾಣಿವಿಲಾಸ ಅಣೆಕಟ್ಟು ಹಿರಿಯೂರ ಹತ್ರ ಏನಿದೆ, ಮಾಲಿಕಣೆ ಅಂತ ಕರೀತಾರೆ, ಅದನ್ನು ಮಾಡಿದ್ದವರು. ಬಹಳ ಮುಖ್ಯವಾಗಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಸ್ಥಾಪನೆ ಮಾಡಿದರು ಅವರು. ಮೈಸೂರು ರಾಜ್ಯದಲ್ಲಿ ಮೊದಲು ರೈಲನ್ನು ಶುರು ಮಾಡಿದ್ದರು. ಆಮೇಲೆ ವಾಣಿವಿಲಾಸ ಮಹಿಳಾ ಮತ್ತು ಮಕ್ಕಳ ಆಸ್ಪತ್ರೆ ಶುರು ಮಾಡಿದ್ದು. ಮಂಡ್ಯ ಜಿಲ್ಲೆಯನ್ನು ಮೊದಲು ರಚನೆ ಮಾಡಿದವರು. ವಿಶ್ವೇಶ್ವರ ಕಬ್ಬಿಣ ಉಕ್ಕು ಕಾರ್ಖಾನೆ ಭದ್ರಾವತಿ ಸ್ಥಾಪನೆಯನ್ನು ಅವರು ಮಾಡಿದ್ದು. ಸೇಂಟ್ ಫಿಲೋಮಿನಾ ಚರ್ಚ್ ಏನಿದೆಯಲ್ಲ ಅದನ್ನು ಸ್ಥಾಪನೆ ಮಾಡಿದ್ದು ಮೈಸೂರಲ್ಲಿ. ಲಲಿತ ಮಹಲ್ ಪ್ಯಾಲೇಸನ್ನು ಅವರು ಮಾಡಿದ್ದು. ಮೈಸೂರು ಕ್ರೋಮ್ ಮತ್ತು ಟ್ಯಾನಿಂಗ್ ಫ್ಯಾಕ್ಟರಿ ಶುರು ಮಾಡಿದ್ದು. ಸರ್ಕಾರಿ ವಿಜ್ಞಾನ ಕಾಲೇಜು ಬೆಂಗಳೂರಲ್ಲಿ ಏನಿದೆಯಲ್ಲ ಅದನ್ನು ಅವರು ಮೊದಲು ಶುರು ಮಾಡಿದ್ದು. ಸಮಾಜದ ಜ್ಞಾನಿಗಳ ಜ್ಞಾನವನ್ನು ಸರ್ಕಾರದ ಉಪಯೋಗಕ್ಕೆ ಬಳಸಿಕೊಳ್ಳಲು ಮೈಸೂರು ಲೆಜಿಸ್ಲೇಟಿವ್ ಕೌನ್ಸಿಲ್ ಅನ್ನೋದೇನಿದೆಯಲ್ಲ ಅದನ್ನು ಸ್ಥಾಪನೆ ಮಾಡಿದರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರಿ ಅವರು, ಶತಮಾನಗಳ ಇತಿಹಾಸವನ್ನ ಹೊಂದಿರುವ ಕನ್ನಡಿಗರ ಪ್ರಾಥಮಿಕ ಸಂಸ್ಥೆಯಾದ ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಇಂದು ನಾವೆಲ್ಲ ಕೆಲಸ ಮಾಡ್ತಿದ್ದೇವೆ ಎಂದ್ರೆ ಅದಕ್ಕೆ ನಾಲ್ವಡಿ ಕೃಷ್ಣರಾಜ ಒಡೆಯರವರೇ ಮೂಲ ಪ್ರೇರಣಾದಾಯಿಗಳು. ಅವರು ಹುಟ್ಟುಹಾಕಿದ ಷರತ್ತು ಇಂದು ದೇಶದ ದೊಡ್ಡ ನುಡಿ ಸಂಘಟನೆಯಾಗಿ ಬೆಳೆದು ನಿಂತಿದೆ. ಅವರು ಕಟ್ಟಿ ಬೆಳೆಸಿದ ಹಲವಾರು ಸಂಸ್ಥೆಗಳು ಇಂದು ಕನ್ನಡ ನಾಡಿಗೆ ಮಹತ್ವದ ಕೊಡುಗೆಗಳಾಗಿವೆ. ಇಂತಹ ಮಹನೀಯರನ್ನ ಸ್ಮರಿಸೋದು ಪ್ರತಿಯೊಬ್ಬ ಕನ್ನಡಿಗನ ಕರ್ತವ್ಯ ಎಂದರು. ಕಾರ್ಯಕ್ರಮದಲ್ಲಿ ಹಿರಿಯ ನಾಗರಿಕರಾದ ಎಂಆರ್ ನಾಯಕ್, ಜೋಯಿಡಾ ತಾಲೂಕು ಕಸಾಪ ಅಧ್ಯಕ್ಷ ಪಾಂಡುರಂಗ ಪಟಗಾರ್ ಮುಖ್ಯ ಅತಿಥಿಗಳಾಗಿದ್ದರು. ಕನ್ನಡ ಸಾಹಿತ್ಯ ಪರಿಷತ್ತು ದಾಂಡೇಲಿ ತಾಲೂಕು ಘಟಕದ ಗೌರವ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ, ಗೌರವ ಕೋಶಾಧ್ಯಕ್ಷ ಶ್ರೀಮಂತ ಮದರಿ, ಸಾಹಿತಿಗಳಾದ ಪ್ರವೀಣ್ ನಾಯಕ್, ನಾಗರೇಖಾ ಗಾಂವ್ಕರ್, ಭೀಮಾಶಂಕರ್ ಅಜನಾಳ್, ಎಆರ್ ಗೌಡ, ಪ್ರವೀಣ್ ಕುಮಾರ್ ಸುಲಾಕೆ, ರೇಷ್ಮಾ ಶೆಟ್ಟಿ, ವೆಂಕಮ್ಮ ನಾಯಕ್, ಜಲಜಾ ವಾಸರೆ, ಪ್ರಮುಖರಾದ ಸುರೇಶ್ ಪಾಲನ್ಕರ್, ಕಲ್ಪನಾ ಪಾಟೀಲ್, ಸುರೇಶ್ ಕಾಮತ್, ಸುಭಾಷ್ ನಾಯಕ್, ಚಂದ್ರಕಾಂತ್ ನಡಿಗೇರ್, ಅಕ್ಷಯಗಿರಿ ಗೋಸಾವಿ, ರಾಜೇಶ್ ತಳೇಕರ್, ಧನಾಜಿ ಕಾಂಬಳೆ, ಫಿರೋಜ್ ಫಿರ್ಜಾದೆ ಮುಂತಾದವರು ಇದ್ದರು. ಮಾನಸ ವಾಸರೆ ಆಶಯಗೀತೆ ಹಾಡಿದ್ರು. ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್ ಸ್ವಾಗತಿಸಿ ಕಾರ್ಯಕ್ರಮ ನಿರ್ವಹಿಸಿದ್ರು.